ಜಾತಿ ಗಣತಿನಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂತೇಳಿ ಬರ್ಸ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. ಈ ಬೌದ್ಧ ಧರ್ಮ ಅಂತ ಬರ್ಸೋದ್ರಿಂದ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮತ್ತು ಹಿಂದುಳಿದವರು ಯಾರೇ ಇರಲಿ, ಇವರ ನಿಮ್ಮ ಸೌಲಭ್ಯಕ್ಕೆ ಔದ್ಯೋಗಿಕ, ರಾಜಕೀಯ, ಸಾಮಾಜಿಕ ಸವಲತ್ತುಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಅದು ಸಂವಿಧಾನ ತಿದ್ದುಪಡಿಯಾಗಿದೆ. ನೀವು ಬೌದ್ಧ ಧರ್ಮದಲ್ಲಿ ಇದ್ದರೆ ಸೌಲಭ್ಯಗಳನ್ನು ಪಡಿಬಹುದು ಅಂತೇಳಿ, ಸಂವಿಧಾನಾತ್ಮಕ ಸೌಲಭ್ಯಗಳನ್ನು ಪಡಿಬಹುದು ಅಂತ ಈಗಾಗಲೇ ತಿದ್ದುಪಡಿಗಳಾಗಿದೆ. ಬೌದ್ಧ ಧರ್ಮ ಅಂತ ಬರ್ಸೋದ್ರಿಂದ ನೀವು ಜಾತಿಯ ಕಳಂಕದಿಂದ ಒಂದು ಕ್ಯಾಟ್ ಸ್ಟಿಗ್ಮಾ ಇದೆಯಲ್ಲ, ಅದರಿಂದ ಹೊರಗೆ ಬಂದಂಗೆ ಆಗ್ತದೆ. ಸ್ವಾಭಿಮಾನದ ಬದುಕನ್ನ, ಆತ್ಮಗೌರವ ಬದುಕನ್ನ ಯಾರು ಮಾಡಬೇಕು ಅಂತ ಇಷ್ಟಪಡ್ತೀರಿ ಅವರು ಜಾತಿ ಗಣತಿಯ ಕಾಲಂನಲ್ಲಿ ಬೌದ್ಧ ಅಂತ ಹೇಳಿ ಬರೆಸಿ, ಮೂಲ ಜಾತಿಗೂ ಕಾಲಂ ಇದೆ, ನೀವು ಮೂಲ ಜಾತಿನ ಬರ್ಸ್ಕೋಬಹುದು, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಜೊತೆಗೆ ಬೌದ್ಧ ಧರ್ಮವನ್ನ ನಾವು ಮೂಲ ಬೌದ್ಧರು ಅನ್ನೋದನ್ನ ಮನಗಾಣಬೇಕಾಗಿದೆ. ಅದು ಬಾಬಾ ಸಾಹೇಬರ ಬರಹ ಭಾಷಣಗಳಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮರಳಿದಾಗ ಮರಳಿ ಮನೆಗೆ ಅಂತಲೇ ಬೌದ್ಧ ಧರ್ಮಕ್ಕೆ ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರಂದು ಹೋಗಿದ್ದಾರೆ ಬೌದ್ಧ ಧರ್ಮಕ್ಕೆ. ಬೌದ್ಧ ಬಾಬಾ ಸಾಹೇಬರು ನಮಗೆ ಕೊಟ್ಟಂತ ಕರೆ ಇದೆಯಲ್ಲ, ನನ್ನ ಜನ ಎಲ್ಲ ತ್ಯಾಗವನ್ನ ಮಾಡಿ ನೀವು ಈ ಧರ್ಮವನ್ನ ಒಪ್ಕೊತೀರಿ ಅಂತ ಬಾಬಾ ಸಾಹೇಬರ ಒಂದು ನಿರ್ದೇಶನ. ಈಗ ಯಾವುದೇ ತ್ಯಾಗ ಮಾಡಬೇಕಾಗಿಲ್ಲ. ನೀವು ಈ ಕಳಂಕವನ್ನು ತೊರೆದು ಅಸ್ಪೃಶ್ಯತೆಯಿಂದ ಹೊರಗಡೆ ಬರಬೇಕಾದ್ರೆ ಬೌದ್ಧರು ಅಂತ ಬರ್ಸೋದ್ರಲ್ಲಿ ಯಾವುದೇ ಹಿಂದೆ ಮುಂದೆ ನೋಡಬಾರ್ದು. ಸ್ವಾಭಿಮಾನದ ಬದುಕನ್ನು ಕಟ್ಟಬೇಕಾದ್ರೆ ಬೌದ್ಧ ಧರ್ಮ ಅಂತ ಹೇಳಿ ನಾವು ಬರ್ಸ್ಬೇಕಾಗ್ತದೆ ಅನ್ನೋದು. ಕೊನೆಯದಾಗಿ ಈ ಬೌದ್ಧ ಧರ್ಮದ ವಿಚಾರವಾಗಿ ತಥಾಗತ ಬುದ್ಧ ಧಮ್ಮ ಇದೆಯಲ್ಲ, ಅದನ್ನ ಎಲ್ಲ ಮಹಾಪುರುಷರು ಒಪ್ಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದರು, ಆಲ್ಬರ್ಟ್ ಐನ್ಸ್ಟೀನು, ಗಾಂಧೀಜಿ ಅವರಂಥವರು ಕೂಡ ಬೌದ್ಧ ಧರ್ಮ ಅತ್ಯಂತ ಮಾನವೀಯ ಧರ್ಮ, ಮನುಷ್ಯ ಧರ್ಮ, ಮತ್ತೆ ಬೌದ್ಧ ಧರ್ಮದಿಂದ ಹಿಂದೂ ಧರ್ಮ ಅನೇಕ ವಿಚಾರಗಳನ್ನೆಲ್ಲ ಎಕ್ಕಿ ತೆಗೆದು ಇವತ್ತು ಹೊಸ ಪರಿಭಾಷೆಯನ್ನ ಹಿಂದೂ ಧರ್ಮ ಕಲ್ತಿದೆ ಅಂತ ಅಂದ್ಕೊಂಡಿದೆ. ಆದ್ರೆ ಹಿಂದೂ ಧರ್ಮವನ್ನ ನೋಡಿದ್ರೆ ಜಾತಿಯ ಸಂಕಲನ, ಆ ಜಾತಿಯ ಸಂಕಲನದಿಂದ ಹೊರಗಡೆ ಬರ್ಬೇಕಂದ್ರೆ ಇವತ್ತು ಬೌದ್ಧರು ಅನ್ನೋ ಒಂದು ಆಂದೋಲನವನ್ನ ಎಲ್ಲಾ ಸಂಘಟನೆಗಳು, ಜವಾಬ್ದಾರಿಯುತ ಪ್ರಗತಿಪರರು, ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡುವಂಥವ್ರು, ಮತ್ತೆ ಸಂವಿಧಾನದ ಸವಲತ್ತುಗಳನ್ನು ಪಡೆಯುವಂಥವ್ರು, ಜೊತೆಗೆ ಇನ್ನುಳಿದ ಎಲ್ಲ ಒಕ್ಕಲಿಗ, ಲಿಂಗಾಯತ ಎಲ್ಲ ಸಮಾಜಕ್ಕೂ ಕೂಡ ಬೌದ್ಧ ಧರ್ಮದಲ್ಲಿ ಜಾಗವನ್ನ ತಥಾಗತ ಬುದ್ಧ ಒದಗಿಸಿಕೊಟ್ಟಿದ್ರು. ಈ ದೇಶದ ಸಮಾಜ ಸುಧಾರಕ, ಪ್ರಪ್ರಥಮ ಬಾರಿಗೆ ಐನೂರು ಮಹಿಳೆಯರಿಗೆ ಬಿಕ್ಕುಗಳನ್ನಾಗಿ ಮಾಡಿದಂತ ಯಾರಾದರೂ ತಥಾಗತ ಇದ್ದರೆ ಸಮಾನತೆ ಕೊಟ್ಟಂತ ಲಿಂಗಭೇದವನ್ನ, ವರ್ಗಭೇದವನ್ನ, ಜಾತಿ ಭೇದವನ್ನ ಹೋಗಲಾಡಿಸೋದಕ್ಕೆ, ನಿರ್ಮೂಲನೆ ಮಾಡೋದಕ್ಕೆ ಒಂದು ಕ್ರಾಂತಿಯನ್ನ ಮಾಡಿದಂಥ ಬೌದ್ಧ ಧರ್ಮವನ್ನ ಬಾಬಾ ಸಾಹೇಬರು ಅತ್ಯಂತ ವೈಚಾರಿಕವಾಗಿ ಅಧ್ಯಯನ ಮಾಡಿ ಒಪ್ಕೊಂಡಿದ್ದಾರೆ. ಆ ಕಾರಣದಿಂದ ನಾವು ಕೂಡ ಆ ದಾರಿಯಲ್ಲಿ ಹೋದ್ರೆ ಈ ದೇಶಕ್ಕೆ ವಿಮೋಚನೆ ಇದೆ. ಇವತ್ತು ಯುದ್ಧ, ರಕ್ತ ಪಿಶಾಚುಗಳು ಏನ್ ನಡೀತದೆ, ಇವತ್ತು ಯುದ್ಧ ಬೇಡ ಬುದ್ಧ ಬೇಕು ಅನ್ನೋ ಕಡೆಗೆ ನಾವು ಇವತ್ತು ಹೋಗ್ಬೇಕಾಗಿದೆ. ಈ ಆಂದೋಲನವನ್ನ ಇಡೀ ರಾಜ್ಯಾದ್ಯಂತ ನಾವು ಕೊಂಡೊಯ್ಬೇಕಾಗಿದೆ ಅಂತ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಮನವಿ ಮಾಡ್ಕೊತೀವಿ.
ಜಾತಿ ಅವರ ಇಚ್ಛೆ, ಧರ್ಮ ಬರ್ಸೋದಕ್ಕೆ ಅವಕಾಶನೇ ಕಲಿಸಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಮೀಕ್ಷೆಗೆ ಗೌರವ ಇಲ್ಲ ಅನ್ನೋ ಮಾತನ್ನ ನೇರವಾಗಿ ಅವ್ರಿಗೆ ಹೇಳಿದ್ವಿ. ಆದ್ರೂ ಕೂಡ ಮರೆಮಾಚಿದ್ರು. ಈಗ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಗಣತಿ ನಡೆಯುವಂತ ಸಂದರ್ಭದಲ್ಲಿ ಧರ್ಮದ ಕಾಲಂ ಇರೋದ್ರಿಂದ ನಾವು ಮೊನ್ನೆ ಹದಿಮೂರನೇ ತಾರೀಕು ನಾಗಸೇನ ಬುದ್ಧ ವಿಹಾರದಲ್ಲಿ ನಾವೆಲ್ಲರೂ ಸೇರಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಬೌದ್ಧರು ಯಾರ್ಯಾರಿದ್ದಾರೆ, ಈ ಆಂದೋಲನವನ್ನ ಮುಂದುವರಿಸ್ತಾ ಇರ್ತಕ್ಕಂಥ ರಾಜ್ಯ ಮುಖಂಡರೆಲ್ಲರೂ ಕೂಡ ಇಂಥವರು ವಿಶೇಷವಾಗಿ ದಲಿತ ಸಂಘಟನೆಗಳಲ್ಲಿ ತಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಈ ಜನಾಂದೋಲನಕ್ಕೆ ಕರೆ ಕೊಟ್ಟಂತ ಮಹತ್ತರವಾದಂಥ ತೀರ್ಮಾನವನ್ನು ಹದಿಮೂರನೇ ತಾರೀಕು ನಡೆಯಿತು. ಪೂಜ್ಯ ಬಿಕ್ಕು ಸಂಘ ಅದಕ್ಕೆ ಸಾಕ್ಷಿಯಾಗಿತ್ತು. ಅದರ ಮುಂದುವರಿಕೆ ಭಾಗವಾಗಿ ನಿನ್ನೆ ಅಲ್ಲದ ಮೊನ್ನೆ ನಾವು ಮೌರ್ಯ ಹೋಟ್ಲಲ್ಲಿ ಸೇರಿ ಇವತ್ತಿನ ಪತ್ರಿಕಾಗೋಷ್ಠಿಯ ದಿನಾಂಕವನ್ನು ನಿಗದಿಪಡಿಸುತ್ತಾ ಮುಂದೆ ಇಲ್ಲಿ ಕೂತಿದ್ದೀವಿ. ಒಂದು ಆ, ವಿಶೇಷ ಅನೇಕ ಗೊಂದಲಗಳನ್ನು ಈ ಆಯೋಗ ಈ ಆಯೋಗಗಳ ಮೂಲಕ ನಡೀತಾ ಇದೆ.
ಇವತ್ತು ರಾಜ್ಯದ ಎಲ್ಲ ಜನತೆಗೆ, ಒಕ್ಕಲಿಗರು ಮತ್ತು ಲಿಂಗಾಯತರಿಂದ ಹಿಡಿದು ಎಲ್ಲ ಸಮುದಾಯದವರಿಗೆ, ನಿಮಗೆ ಸಮ ಸಮಾಜ ಬೇಕಂದ್ರೆ, ನ್ಯಾಯಪರತೆ ಬೇಕಂದ್ರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕಂದ್ರೆ ಎಲ್ಲ ಜಾತಿ ಜನಾಂಗದವರು ಇಪ್ಪತ್ತೆರಡು ನಡೆಯುವಂಥ ಜಾತಿ ಜನ ಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ಬೌದ್ಧರು ಅನ್ನೋದನ್ನು ನಮೂದು ಮಾಡೋದ್ರ ಮೂಲಕ ಒಂದು ಬದಲಾವಣೆ ಕಡೆ ನಾವು ಹೋಗ್ಬೇಕಾಗ್ತದೆ. ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳು ಬಾಬಾ ಸಾಹೇಬರ ಸಂವಿಧಾನದ ಋಣಿಗಳು, ಜೊತೆಗೆ ಆ ಮೀಸಲಾತಿಯ ಫಲಾನುಭವಿಗಳು ಎಸ್ ಸಿ ಎಸ್ ಟಿಗಳು ಮಾತ್ರ ಅಲ್ಲ, ಒ ಬಿ ಸಿಗಳು ಸೇರಿಸಿ ಈಗ ಇ ಪಿ ಎಸ್ ಮೂಲಕ ಮೇಲ್ಜಾತಿಗಳು ಕೂಡ ಮೀಸಲಾತಿಯ ಫಲಾನುಭವಿಗಳೇ.
ಬೌದ್ಧ ಧರ್ಮ ಆದಾಗ ಹಿಂದೂ ಧರ್ಮನೇ ಇರಲಿಲ್ಲ, ಆಗಿದ್ದಿದ್ದೇ ಬ್ರಾಹ್ಮಣ ಧರ್ಮ ಅಥವಾ ವೈದಿಕ ಧರ್ಮಗಳು. ತದನಂತರ ಬಂದಂಥದ್ದು ಈ ಹಿಂದೂ ಹಿಂದೂ ಪದ ಅನ್ನೋದ್ರ ಬಗ್ಗೆ ತಾವು ಅದರ ಬಗ್ಗೆ ಗಮನ ಹರಿಸ್ಬೇಕು. ಹಾಗಾಗಿ ಹಿಂದೂ ಧರ್ಮದ ವ್ಯಾಖ್ಯಾನದಲ್ಲಿ ಬೌದ್ಧ ಧರ್ಮ ಬರೋದು ಇಲ್ಲ, ಜೈನ ಧರ್ಮ ಬರೋದು ಇಲ್ಲ, ಪಾರ್ಸಿ ಧರ್ಮ ಬರೋದು ಇಲ್ಲ, ಸಿಖ್ ಧರ್ಮಗಳು ಬರೋದಿಲ್ಲ. ಯಾಕಂದ್ರೆ ಅವುಗಳಿಗೆ ಅವರದೇ ಆದಂಥ ಸ್ಥಾಪಕರಿದ್ದಾರೆ. ಬೌದ್ಧ ಧರ್ಮಕ್ಕೆ ತಥಾಗತರಿದ್ದಾರೆ, ಸಿಖ್ ಧರ್ಮಕ್ಕೆ ನಾನಕ್ ಅವರಿದ್ದಾರೆ, ಹಾಗೆ ಜೈನ ಧರ್ಮಕ್ಕೆ ಮಹಾವೀರರು, ತೀರ್ಥಂಕರರಿದ್ದಾರೆ. ಸೊ ಇದನ್ನ ನಿಮ್ಮ ಗಮನಕ್ಕೆ ತರ್ತಾ ವಿಶೇಷವಾಗಿ ಈ ಒಂದು ಸಮೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾರೆ ಈ ದೇಶ ಶಾಂತಿಯಿಂದ, ನೆಮ್ಮದಿಯಿಂದ, ಆರೋಗ್ಯಕರವಾಗಿ ಒಂದು ನಾಗರಿಕ ಸಮಾಜವಾಗಿ ಅದು ಬೆಳವಣಿಗೆ ಆಗ್ಬೇಕಾದ್ರೆ ಅದಕ್ಕೆ ಸೂಕ್ತವಾದಂಥದ್ದು ಬೌದ್ಧ ಧರ್ಮದ ಅನುಸರಣೆ.